ಹೆರಿಗೆ ಅನ್ನೋದು ಹೆಣ್ಮಕ್ಕಳಿಗೆ ಪುನರ್ಜನ್ಮ ಇದ್ದಂತೆ. ಒಂದು ಮಗು ಅಥವಾ ಅವಳಿ ಮಕ್ಕಳಿಗೆ ಜನ್ಮ ಕೊಡುವುದು ಸಾಮಾನ್ಯ. ಆದ್ರೆ ಮೂರು ಮಕ್ಕಳಿಗೆ ಜನ್ಮ ನೀಡುವುದು ಅಂದ್ರೆ ಅಷ್ಟೊಂದು ಸುಲಭದ ಮಾತಲ್ಲ. ಇಂಥದ್ದೊಂದು ಅಪರೂಪದ ಘಟನೆಗೆ ಹುಬ್ಬಳ್ಳಿ ಸಾಕ್ಷಿಯಾಗಿದೆ. ದಂಪತಿಗಳಾದ ಪಂಚಾಕ್ಷರಿ ಮತ್ತು ವರ್ಷಿಣಿ ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಮುನವಳ್ಳಿ ಪಟ್ಟಣದ ನಿವಾಸಿಗಳು. ಇವರಿಗೆ ಈಗಾಗಲೇ 6 ವರ್ಷದ ಹೆಣ್ಣು ಮಗು ಇದೆ. ಮತ್ತೆ ವರ್ಷಿಣಿ ಗರ್ಭಿಣಿಯಾಗಿದ್ರು. ಮೊದಲ ತಿಂಗಳು ನಾರ್ಮಲ್ ಚೆಕಪ್ ಮಾಡಿಸಿಕೊಂಡು ಬಂದಿದ್ದಾರೆ. ಎರಡನೇ ತಿಂಗಳು ಪರೀಕ್ಷೆಗೆ ಹೋಗಿದ್ದಾಗ ತಮ್ಮ ಹೊಟ್ಟೆಯಲ್ಲಿ ಮೂರು ಮಕ್ಕಳು ಇರುವುದು ಗೊತ್ತಾಗಿದೆ. ಗಾಬರಿಯಾದ ಪಂಚಾಕ್ಷರಿ ತಕ್ಷಣವೇ ಸ್ನೇಹಿತರಾದ ಸವದತ್ತಿ ಡಾಕ್ಟರ್ ಮಂಜುನಾಥರನ್ನ ಕಾಂಟ್ಯಾಕ್ಟ್ ಮಾಡಿದ್ದಾರೆ. ವರ್ಷಿಣಿ ಆರೋಗ್ಯ ಸ್ಥಿತಿ ನಾರ್ಮಲ್ ಇದ್ದಿದ್ರಿಂದ 4 ತಿಂಗಳವರೆಗೆ ಕಾಯುವಂತೆ ಸಲಹೆ ನೀಡಿದ್ರು. ಬಳಿಕ ಡಾಕ್ಟರ್ ಸುಧಾ ಹಳೆಮಣಿ ಅವರಿಗೆ ರೆಫರ್ ಮಾಡ್ತಾರೆ. ಗರ್ಭಿಣಿ ವರ್ಷಿಣಿ ಅವರನ್ನ ಪರೀಕ್ಷೆ ಮಾಡಿದಂತಹ ಡಾಕ್ಟರ್ ಸುಧಾ ನಿಶ್ಚಿಂತೆಯಿಂದ ಇರುವಂತೆ ಹೇಳಿದ್ರು. ನಾನಿದ್ದೇನೆ, ಧೈರ್ಯವಾಗಿರಿ ಅಂತ ಭರವಸೆ ನೀಡಿದ್ರು.
ಅದು ನಮಗೆ 2 ತಿಂಗಳು ಇರ್ತಾನೆ ಗೊತ್ತಿತ್ತು. ಆದರೆ ಡಾಕ್ಟರ್ ಸಜೆಷನ್ ಮೇರೆಗೆ, ಅಂದರೆ ಇನ್ನೊಬ್ರು ನಮ್ಮ ಫ್ರೆಂಡ್ ಡಾಕ್ಟರ್ ಮಂಜುನಾಥ್ ಬಸರ್ಗಿ ಅಂತಿದ್ದಾರೆ ಸವದತ್ತಿಯಲ್ಲಿ. ಫಸ್ಟ್ 2 ತಿಂಗಳಿಗೆ ಗೊತ್ತಾಗದ ನಂತರ ಅವ್ರು ಕಾಂಟ್ಯಾಕ್ಟ್ ಮಾಡಿದ್ವಿ. ಅವರು ನೋಡೋಣ, ಒಂದು ಏನಾದ್ರು ಇದು ಮಾಡಕ್ಕೆ ಬರ್ತೈತೆ, ಚೆಕ್ ಮಾಡೋಣ ಅಂತೇಳಿ 4 ಮಂತ್ಸ್ ಮಟ್ಟ ವೇಟ್ ಮಾಡಿದ್ವಿ. ಮಾಡಿದಿಂದನೂ ಇಲ್ಲ, ಎಲ್ಲ ಬೇಬಿ ಚೆನ್ನಾಗಿದೆ, ರೆಫರ್ ಮಾಡ್ತೀನಿ ಅಂತೇಳಿ ಡಾಕ್ಟರ್ ಸುಧಾ ಹಳೆಮನಿ ಅವ್ರಿಗೆ ಬಿಟ್ಟಿದ್ವಿ. ಯಾಕಂದ್ರೆ ಇಲ್ಲ, ನಾನು ಫೇಸ್ ಮಾಡ್ತೀನಿ, ನಾನೆಲ್ಲ ನಿಮ್ಗೆ ಟ್ರೀಟ್ಮೆಂಟ್ ಕೊಡ್ತೀನಿ ಅಂತ ಅವರು ಹೇಳಿದ್ರು. ಅವ್ರದ್ದು ಎಲ್ಲ ಡಾಕ್ಟರ್ಸ್ಗಳು ಭಾಳ
ಅಂತೂ ಇಂತೂ ನವಮಾಸಗಳ ಬಳಿಕ ವರ್ಷಿಣಿ ತ್ರಿವಳಿ ಮಕ್ಕಳಿಗೆ ಜನ್ಮ ನೀಡಿದ್ದಾರೆ. ಹುಬ್ಬಳ್ಳಿಯ ಖಾಸಗಿ ಆಸ್ಪತ್ರೆಯಲ್ಲಿ ಸುರಕ್ಷಿತವಾಗಿ ಹೆರಿಗೆ ಮಾಡಲಾಗಿದೆ. ವರ್ಷಿಣಿ ಇಬ್ಬರು ಹೆಣ್ಣು ಮಕ್ಕಳು, ಒಂದು ಗಂಡು ಮಗುವಿಗೆ ಜನ್ಮ ನೀಡಿದ್ದಾರೆ. ಮೂರು ಮಕ್ಕಳು ತಲಾ 2 ಕೆಜಿ ಇದ್ದು ಆರೋಗ್ಯವಾಗಿದ್ದಾರೆ ಅಂತ ವೈದ್ಯರು ಸ್ಪಷ್ಟಪಡಿಸಿದ್ದಾರೆ.
Thanks for doctors, Doctor Manjunath Basargi and Doctor Sudha Halemani.
ಮಕ್ಕಳ ಆರೋಗ್ಯ ಮತ್ತು ಬಾಣಂತಿ ಆರೋಗ್ಯ ಹೇಗಿದೆ?
ಎಲ್ಲ ಚೆನ್ನಾಗಿದೆ. ಎಲ್ಲಾನು 2-2 ಕೆಜಿ ಇದಾವೆ, ಎಲ್ಲಾನು ಚೆನ್ನಾಗಿದೆ ಅಂತ ಹೇಳಿದ್ದಾರೆ.
ಸೊ ಮೂರು ಮಕ್ಕಳು 2-2 ಕೆಜಿ.
ಹೌದು.
ಹೇಗೆ ಅನಿಸುತ್ತೆ ಸರ್ ನಿಮಗೆ ನೋಡಿದಾಗ, ಮಕ್ಕಳನ್ನ ನೋಡಿದಾಗ ಅಲ್ಲಿ?
ಇಲ್ಲ, ತುಂಬಾ ಖುಷಿ ಅನಿಸ್ತದೆ. ಅದು ಹೊರಗಡೆ ಬರ್ಬೇಕಾದ್ರೆ ಒಂಥರ ಥ್ರಿಲ್ಲಿಂಗ್ ಇತ್ತು. ಆದ್ರೆ ಸಮೀಪ ಬಂದಾಗೆ ಒಂದ್ ಸ್ವಲ್ಪ ಭಯ ಆಗ್ತಿತ್ತು, ಏನಾಗುತ್ತೋ ಏನ್ ತಮ್ಮ ಅಂತ ಹೇಳ್ತಾರೆ. ಈಗೆಲ್ಲ ಸಾಲ್ವ್ ಆಗಿದೆ. ಡಾಕ್ಟರ್ಸ್ ಎಲ್ಲ ಭರವಸೆ ಕೊಟ್ಟಿದ್ದಾರೆ, ಎಲ್ಲ ಚೆನ್ನಾಗಿದೆ ಅಂತ ಹೇಳಿ.
ಅಂದ್ರೆ ತಾಯಿ ಆರೋಗ್ಯದಲ್ಲೆಲ್ಲ ಎಲ್ಲ ರಿಕವರಿ.
ಎಲ್ಲ ಎಲ್ಲ ರಿಕವರಿ ಆಗಿದೆ. ಇಲ್ಲ, ಅವಳು ಸ್ಟ್ರಾಂಗ್ ಇದ್ಲು. ಮೆಡಿಕಲ್ಲಿನೂ ಎಲ್ಲ ಪ್ರಿಪೇರ್ ಆಗಿದ್ವಿ. ಡಾಕ್ಟರ್ ಸಜೆಷನ್ ಮೇರೆಗೆ ಎಲ್ಲಾನು.
ಅಂದ್ರೆ ಈಗ ಬೇಬೀಸ್ ಏನ ಒಂದು ಗಂಡು ಅಥವಾ ಎರಡು?
ಒಂದು ಗಂಡು, ಎರಡು ಹೆಣ್ಣು.
ಒಂದು ಗಂಡು, ಎರಡು ಹೆಣ್ಣು.
ಡೆಲಿವರಿ ಆಗುವ ತನಕ ಗಾಬರಿಯಾಗಿದ್ದ ವರ್ಷಿಣಿ ಪತಿ ಮತ್ತು ಕುಟುಂಬಸ್ಥರ ಮುಖದಲ್ಲಿ ನಗು ಮೂಡಿದೆ. ತಮ್ಮ ಪಾಲಿಗೆ ದೇವರಾಗಿ ಬಂದ ಡಾಕ್ಟರ್ಗೆ ಧನ್ಯವಾದ ಸಲ್ಲಿಸಿದ್ದಾರೆ. Reporter Sangamesh, Karnataka TV, Hubballi.